ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು HalliHaidaAllInOneKannada channel. Friends, ನಮ್ಮ HalliHaidaAllInOneKannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಕೇಂದ್ರ ಸರ್ಕಾರದ ಉದ್ಯೋಗದಲ್ಲಿ ಹೊಸ ಮಾಹಿತಿ ಬಂದಿದೆ. ಇದು 2022ರ ಹೊಸ ಮಾಹಿತಿಯಾಗಿದೆ. ಇಲ್ಲಿ driver, Peon, ಫೈರ್ಮೆನು ಜಾಬ್ಸ್ಗಳು ಇನ್ನೂ ಅನೇಕ ಹುದ್ದೆಗಳು ಖಾಲಿವೆ. SSLC, PUC ಮತ್ತು ITI ಅಂತ ಪಾಸ್ ಅಭ್ಯರ್ಥಿಗಳು ಅಪ್ಲೈ ಮಾಡಬಹುದಾಗಿದೆ. ವೇತನ ಬಂದ್ಬಿಟ್ಟು 25,000 ರೂಪಾಯಿ ಸ್ಯಾಲರಿ ಇದೆ. ಫ್ರೆಂಡ್ಸ್, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆತನಕ ನೋಡಿ. ಫ್ರೆಂಡ್ಸ್, ಇಲ್ಲಿ Indian Coast Guard Group C ಅಂತ ಹುದ್ದೆ ಕರೆದಿದ್ದಾರೆ. ಇದು 2021ರ ಹುದ್ದೆಯಾಗಿದೆ. ಫ್ರೆಂಡ್ಸ್, ಇಲ್ಲಿ SLC, PUC ಮತ್ತು ITI pass ಆದಂಥ ಅಭ್ಯರ್ಥಿಗಳು ಅಪ್ಲೈ ಮಾಡುವುದಿದೆ. ಅದು ಯಾವುದಪ್ಪ ಅಂದರೆ driver, forklift operator, carpenter, MTS, peon, ಚೌಕಿದಾರ, ಇನ್ನೂ ಅನೇಕ ಹುದ್ದೆಗಳು ಖಾಲಿವೆ. ಇದ್ರ ಬಗ್ಗೆ ನೋಡಿ ಯಾವಿದೆ ಅಂತ ಇವಾಗ. ಫ್ರೆಂಡ್ಸ್, ಇಲ್ಲಿ ಟೋಟಲ್ ಪೋಸ್ಟ್ ಬಂದ್ಬಿಟ್ಟು ಪೋಸ್ಟ್ ನೇಮು ಮತ್ತು ಟೋಟಲ್ ವೇಕೆನ್ಸಿ ಕೊಟ್ಟಿದ್ದಾರೆ. Engine driver 5 ಪೋಸ್ಟ್ ಇವೆ. ಆಮೇಲೆ ಲ್ಯಾಸ್ಕರ್ 2 post, fire engine driver 5 post, fireman 53 post, civil motor transport driver ಅಂದರೂ ಸಾರಿಗೆ ಇಲಾಖೆ ಬರುತ್ತೆ ಇದು. ಇಲ್ಲಿ 11 ಪೋಸ್ಟ್ ಖಾಲಿವೆ. ಅದೇ ರೀತಿ motor transport fitter 5 post, store keeper 3 post, spray painter 1 post, motor transport mechanic 1 post, lascar 5 post, MTS 3 post, unskilled labour 1 post ಇದೆ. Eligible for Indian Coast Guard Group C recruitment ಕೊಟ್ಟಿದ್ದಾರೆ. ಇಲ್ಲಿ ಕ್ವಾಲಿಫಿಕೇಷನ್ ಏನು ಬೇಕಂದರೆ ಇದು ಕೇಂದ್ರ ಸರ್ಕಾರದ ಉದ್ಯೋಗದಲ್ಲಿ ಪೋಸ್ಟ್ ನೇಮ್ ಕೊಟ್ಟಿದ್ದಾರೆ. ಇಂಜಿನ್ ಡ್ರೈವರ್ಗೆ SLC pass ಆಗಿರಬೇಕು, ಲ್ಯಾಸ್ಕರ್ಗೆ SLC pass ಆಗಿರಬೇಕು, ಫೈರ್ ಇಂಜಿನ್ ಡ್ರೈವರ್ಗೆ SLC pass ಆಗಿರಬೇಕು, ಆಮೇಲೆ ಫೈರ್ಮ್ಯಾನ್ಗೆ 10th class pass ಆಗಿರಬೇಕು, ಅಂದರೆ SLC pass ಆಗಿರಬೇಕು, civil in motor driver SLC pass ಆಗಿರಬೇಕು, ಮೋಟಾರ್ ಟ್ರಾನ್ಸ್ಪೋರ್ಟ್ ಫಿಟ್ಟರ್ 10ನೇ ತರಗತಿ ಪಾಸ್ ಆಗಿರಬೇಕಾಗುತ್ತೆ, ಸ್ಟೋರ್ ಕೀಪರ್ನಲ್ಲಿ 12ನೇ ತರಗತಿ, ಸ್ಪ್ರೇ ಪೇಂಟರ್ನಲ್ಲಿ 10ನೇ ಕ್ಲಾಸು, ಮೋಟಾರ್ ಟ್ರಾನ್ಸ್ಪೋರ್ಟ್ ಮೆಕ್ಯಾನಿಕ್ನಲ್ಲಿ 10ನೇ ಕ್ಲಾಸ್ ಪಾಸ್ ಆಗಿರಬೇಕಾಗುತ್ತೆ, ಲ್ಯಾಸ್ಕರ್ 10ನೇ ತರಗತಿ ಪಾಸ್ ಆಗಿರಬೇಕಾಗುತ್ತೆ, MTS ಕೂಡ 10ನೇ ತರಗತಿ ಪಾಸ್ ಆಗಿರಬೇಕಾಗುತ್ತೆ. ಅಂದರೆ SLC pass apply ಮಾಡ್ಬೋದು. ಅನ್ಸ್ಕಿಲ್ ಲೇಬರಲ್ಲಿ ಕ್ಲಾಸ್ 10th plus ITI pass ಆಗಿರಬೇಕಾಗುತ್ತೆ. ಇನ್ನು ಏಜ್ ಲಿಮಿಟ್ ನೋಡಬೇಕಂದ್ರೆ ಇಂಜಿನ್ ಡ್ರೈವರ್ಗೆ 18ರಿಂದ 30 ವರ್ಷವಿದೆ. ಫೈರ್ಮ್ಯಾನ್ ಇಂಜಿನ್ ಡ್ರೈವರ್ ಇದು 18ರಿಂದ 30 ವರ್ಷ ಇದೆ. ಅದೇ ರೀತಿ ಫೈರ್ಮ್ಯಾನ್ಗೆ 18ರಿಂದ 27 ಕೊಟ್ಟಿದ್ದಾರೆ. ಸಿವಿಲ್ ಇನ್ ಮೋಟಾರ್ ಟ್ರಾನ್ಸ್ಪೋರ್ಟ್ ಡ್ರೈವರ್ಗೆ 18ರಿಂದ 27, ಮೋಟಾರ್ ಟ್ರಾನ್ಸ್ಪೋರ್ಟ್ ಫಿಟ್ಟರ್ಗೆ 18ರಿಂದ 25, ಸ್ಟೋರ್ ಕೀಪರ್ಗೆ 18ರಿಂದ 25, ಸ್ಪ್ರೇ ಪೇಂಟರ್ಗೆ 18ರಿಂದ 25, ಅದೇ ರೀತಿ ಲ್ಯಾಸ್ಕರ್ಗೆ 18ರಿಂದ 30 ಕೊಟ್ಟಿದ್ದಾರೆ. MTS ಅವರಿಗೆ 18ರಿಂದ 27 ಏಜ್ ಕೊಟ್ಟಿದ್ದಾರೆ. ಅನ್ಸ್ಕಿಲ್ ಲೇಬರ್ಗೆ 18ರಿಂದ 27. ಇನ್ನು coast guard recruitment selection process ಯಾವ ರೀತಿ ಇರುತ್ತೆ ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. As per North headquarters Coast Guard region NE Kolkata, the selection process will be done for MT driver, forklift operator, carpenter, laser ರೀತಿ ಕೊಟ್ಟಿದ್ದಾರೆ. ಇಲ್ಲಿ ಸ್ಯಾಲರಿ ನೋಡಬೇಕಂದ್ರೆ ಇಂಜಿನ್ ಡ್ರೈವರ್ಗೆ 5,200, 200ರಿಂದ 20,200 plus or minus 2400 ಕೊಟ್ಟಿದ್ದಾರೆ. ಅದೇ ರೀತಿ ಎಲ್ಲರಿಗೂ ಕೂಡ CM salary ಇದೆ. 5,200ರಿಂದ 20,200ವರೆಗೆ ಸ್ಯಾಲ್ರಿ ಇದೆ. ಇನ್ನು ಅಪ್ಲಿಕೇಶನ್ ಪ್ರೊಸೆಸ್ ಯಾವ ರೀತಿ ಇದೆ ಅಂದರೆ ಇದು ಆನ್ಲೈನ್ ಮುಖಾಂತರ, ಸಾರಿ, ಅದು ಆಫ್ಲೈನ್ ಮುಖಾಂತರ ಅರ್ಜಿಯಾಗಿದೆ.
ಫ್ರೆಂಡ್ಸ್, ಇದು ಆಫ್ಲೈನ್ ಮುಖಾಂತರ ಅರ್ಜಿ ಹಾಕೋದಾಗಿದೆ. ಇನ್ನು ಇದು ಆಫೀಸಲ್ಲಿ ಕಡೆ ಬಂದಂಥ ನೋಟಿಫಿಕೇಶನ್ ಯಾವ ರೀತಿ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ. ಇದು Headquarters, Coast Guard Region West, Worli Sea Face PO, Worli Colony, Mumbai ಅಂತ ಕೊಟ್ಟಿದ್ದಾರೆ. ಇಲ್ಲಿ ಫ್ರೆಂಡ್ಸ್, ಆಫೀಸಲ್ಲಿ ಕಡೆಯಿಂದ ಬಂದ ನೋಟಿಫಿಕೇಶನ್ ಇದೆ, 9 ಪೇಜ್ ಇದೆ. ಆಗಲೇ ರೀತಿ ಎಲ್ಲ ಇಲ್ಲಿ ಪೋಸ್ಟ್ ಕೊಟ್ಟಿದ್ದಾರೆ. ಆಮೇಲೆ ಎಷ್ಟು ಪೋಸ್ಟ್ ಖಾಲಿವೆ, ಆಮೇಲೆ ಪೇ ಸ್ಕೇಲು, ಆಮೇಲೆ ಕ್ವಾಲಿಫಿಕೇಷನು, ಆಮೇಲೆ ಏಜ್ ಕೂಡ ಕೊಟ್ಟಿದ್ದಾರೆ. ಇವಾಗ ಅಪ್ಲಿಕೇಶನ್ ಫಾರ್ಮ್ ಯಾವ ರೀತಿ ಅಂತ ನೋಡೋಣ. ಫಸ್ಟ್ ಅಪ್ಲಿಕೇಶನ್ ಫಾರ್ಮ್ ಈ ರೀತಿ ಇದೆ, ಬೈಂಡ್ ಕೊಟ್ಟಿದ್ದಾರೆ. ಇಲ್ಲಿ ಪೋಸ್ಟ್ ಅಪ್ಲೈಡ್, ಯಾವ ಪೋಸ್ಟ್ ಹಾಕ್ತಾರೆ ಆ ಪೋಸ್ಟಲ್ಲಿ ನೇಮ್ ಹಾಕಬೇಕಾಗುತ್ತೆ. ಡೈರೆಕ್ಟ್ ರಿಕ್ರೂಟ್ಮೆಂಟ್ ಇದೆ ಇದು. ಇಲ್ಲಿ ಫಸ್ಟ್ ಒಂದು ಫೋಟೋ ಅಟ್ಯಾಚ್ ಮಾಡಬೇಕಾಗುತ್ತೆ ವಿತ್ ಸಿಗ್ನೇಚರ್ ಕೂಡ. ಇಲ್ಲಿ ಅಪ್ಲೈಡ್ ಪೋಸ್ಟ್ ಫಾರ್ ಯಾವ ಪೋಸ್ಟ್ ಅಂತ ಹಾಕಬೇಕು. ನೇಮ್ ಆಫ್ ಅಪ್ಲಿಕೇಶನ್ ಬ್ಲಾಕ್ ಲೆಟರ್ಸ್ನಲ್ಲಿ father name, date of birth, nationality ಮತ್ತು ವಿಜುವಲ್ ಐಡೆಂಟಿಫಿಕೇಶನ್ ಮಾರ್ಕ್ಸು, ಆಮೇಲೆ ವೆದರ್ SC, ST, OBC ನಿಮ್ಮ ಕೆಟಗರಿ ಅದನ್ನ ಕೆಟಗರಿ ಹಾಕಬೇಕಾಗುತ್ತೆ. ಎಜುಕೇಷನ್ ಕ್ವಾಲಿಫಿಕೇಷನು, ಎಕ್ಸಾಮಿನೇಷನ್ ಪಾಸು, ಪಾಸಿಂಗ್ ಇಯರು, ಡಿವಿಷನು, ಆಮೇಲೆ name on the board, name of the board institution ಕೊಟ್ಟಿದ್ದಾರೆ. ಆಮೇಲೆ ಎಕ್ಸ್ಪೀರಿಯನ್ಸ್ ಹಚ್ಚಬೇಕಾಗತ್ತೆ ಇದೆಷ್ಟು, ಆಮೇಲೆ ಮ್ಯಾರಿಟಲ್ ಸ್ಟೇಟಸ್ ಹಚ್ಚಬೇಕಾಗುತ್ತೆ, ಅಡ್ರೆಸ್ಸು, ಆಮೇಲೆ permanent address with pin code, contact number, email ID, phone number ಹಾಕಬೇಕಾಗುತ್ತೆ. ಈ ಕೆಳಗಡೆ ಡಿಕ್ಲರೇಷನ್ ಕೊಟ್ಟಿದ್ದಾರೆ. ಇದೆಲ್ಲವನ್ನು ಸರಿಯಾಗಿ ಓದ್ಕೊಂಡು ಇಲ್ಲಿ ಲೆಫ್ಟ್ ತಂಬ ಸೈನ್ ಮಾಡಿ, ಇಲ್ಲಿ ಪ್ಲೇಸ್ ಡೇಟು ಹಾಕಿ ಇಲ್ಲಿ ಸಿಗ್ನೇಚರ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಅದೇ ರೀತಿ ಇಲ್ಲಿ income as certificate to be produce by the economical weaker ಕೊಟ್ಟಿದ್ದಾರೆ. ಅದು ಯಾರು ಸಂಬಂಧಪಟ್ಟವರು ಇದನ್ನು ಫಾರ್ಮ್ ಫಿಲ್ಅಪ್ ಮಾಡಿ ಹಚ್ಚಬೇಕಾಗುತ್ತೆ. ಫ್ರೆಂಡ್ಸ್, ಇದು ಆಫ್ಲೈನ್ ಮುಖಾಂತರ ಅರ್ಜಿಯಾಗಿದೆ. ಫ್ರೆಂಡ್ಸ್, ನೀವು ಅರ್ಜಿ ಸಲ್ಲಿಸಬೇಕಾದ ವಿಳಾಸ ಇದಾಗಿದೆ. Headquarters, Coast Guard Region West, Mumbai ಕೊಟ್ಟಿದ್ದಾರೆ. ಇದೇ ಅಡ್ರೆಸ್ಗೆ ಕಳಿಸಬೇಕಾಗುತ್ತೆ. ತುಂಬ ಜನ ನನಗೆ ಕಮೆಂಟ್ ಮಾಡ್ತಿದ್ರು, ಡ್ರೈವರ್ ಪೋಸ್ಟ್ ಇದ್ದರೆ ಹೇಳಿ ಸರ್ ಅಂತ. ಫ್ರೆಂಡ್ಸ್, ಇವಾಗ ಇಲ್ಲಿ ಸಿವಿಲಿಯನ್ ಮೋಟಾರ್ ಡ್ರೈವರ್ ಕೊಟ್ಟಿದ್ದಾರೆ. ಡ್ರೈವರು SSLC ಪಾಸಾಗಿ ವ್ಯಾಲಿಡ್ ಹೆವಿ ಲೈಸೆನ್ಸ್ ಇದ್ದವರು ಅಪ್ಲೈ ಮಾಡ್ಬೋದು. ಎಲ್ಲಿದೆ ತೋರಿಸ್ತೀನಿ ಇವಾಗ. ಇಲ್ಲಿ ನೋಡಿ friends, civilian motor transport driver ಕೊಟ್ಟಿದ್ದಾರೆ. ಆರ್ಡಿನರಿ ಗ್ರೇಡ್ ಕೊಟ್ಟಿದ್ದಾರೆ. General central service group C ಅಂತ ಕೊಟ್ಟಿದ್ದಾರೆ. ನಾನ್ ಗೆಜೆಟೆಡ್, ನಾನ್ ಮಿನಿಸ್ಟ್ರಲ್ ಕೊಟ್ಟಿದ್ದಾರೆ. ಇಲ್ಲಿ ಪೋಸ್ಟ್ ಮಾಡಿಟ್ಟು ST 2 ಇದೆ, EWS 1 ಇದೆ, OBC 2 ಇದೆ, SC 3, UR 3. ಮುಂಬೈಯಲ್ಲಿ 2 ಪೋಸ್ಟ್ ಇವೆ. ರತ್ನಗಿರಿಯಲ್ಲಿ ಒಂದು ಪೋಸ್ಟು, ಕರಾವತಿಯಲ್ಲಿ ಕರವಟ್ಟಿ ಸಾರಿ ಕರವಟ್ಟಿಯಲ್ಲಿ 2 ಪೋಸ್ಟ್ ಇವೆ, ದಮನಲ್ಲಿ 6 ಪೋಸ್ಟ್ ಇವೆ. ಇದನ್ನು ಡ್ರೈವರು ಅಪ್ಲೈ ಮಾಡ್ಬೋದಾಗಿದೆ. ಇದು ಫಾರ್ಮನ್ನು ವಿಡಿಯೋ ಲಿಂಕಲ್ಲಿ ಹಾಕಿರ್ತೀನಿ ಅಥವಾ ನಮ್ಮ ವಾಟ್ಸಪ್ ಗ್ರೂಪ್ ಜಾಯ್ನಿಗೆ ಅಲ್ಲಿ ನೀವು ಫಾರ್ಮನ್ನು ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ ತಗೊಂಡು ಇದನ್ನು ಬೈ ಪೋಸ್ಟ್ ಮುಖಾಂತರ ಅಪ್ಲೈ ಮಾಡ್ಬೋದು. ಇದಕ್ಕೆ ಹೇಳಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ಎಲ್ಲ ಹಚ್ಚಿ ಹಾಗೂ ಫಾರ್ಮ್ ಫಿಲ್ಅಪ್ ಮಾಡಿ ಹಾಗೆ ಫ್ರೆಂಡ್ಸ್, ಓಕೆನಾ? ಓಕೆ ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ ಓಕೆನಾ? ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.